ಅಂಗನವಾಡಿ ನೌಕರರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಜುಲೈ ಒಂಬತ್ತರಂದು ಅಂಗನವಾಡಿ ಕೇಂದ್ರಗಳನ್ನು ಬಂದ್ ಮಾಡಿ ಸಾಮೂಹಿಕ ಬಂಧನಕ್ಕೊಳಗಾಗುವ ಮುಖಾಂತರ ಸಾರ್ವತ್ರಿಕ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ರಾಜ್ಯ ಅಧ್ಯಕ್ಷರಾದ ಎಸ್ ವರಲಕ್ಷ್ಮಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಂಗನವಾಡಿ ನೌಕರರು ಐವತ್ತು ವರ್ಷಗಳಿಂದ ಐಸಿಡಿಎಸ್ ಅಡಿಯಲ್ಲಿ ದುಡಿಯುತ್ತಿದ್ದಾರೆ. ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನು ಖಾಯಂ ಮಾಡಬೇಕು. ಖಾಯಂ ಮಾಡುವ ತನಕ ಕನಿಷ್ಠ ವೇತನ ನೀಡಬೇಕು. ಗುಜರಾತ್ ಹೈಕೋರ್ಟ್ ತೀರ್ಪಿನಂತೆ ಅಂಗನವಾಡಿ ನೌಕರರನ್ನು ಖಾಯಂ ಮಾಡಬೇಕು. ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನು ರದ್ದುಗೊಳಿಸಿ ಹೊಸದಾಗಿ ತಂದಿರುವ ನಾಲ್ಕು ಸಂಹಿತೆಗಳನ್ನು ರದ್ದುಗೊಳಿಸಬೇಕು. ಸಿಐಡಿಎಸ್ ಯೋಜನೆಗೆ ಬಜೆಟ್ ಅನ್ನು ಹೆಚ್ಚಿಸಬೇಕು. ಇಪ್ಪತ್ತಾರು ಸಾವಿರ ಕನಿಷ್ಠ ವೇತನ, ಹತ್ತು ಸಾವಿರ ಮಾಸಿಕ ಪಿಂಚಣಿ ಕೊಡಬೇಕು. ಎರಡ್ ಸಾವಿರದ ಹದಿಮೂರರ ಆಹಾರ ಭದ್ರತಾ ಕಾಯ್ದೆ ವಿರುದ್ಧವಾಗಿರುವುದರಿಂದ ಪೋಷಕ ಟ್ರ್ಯಾಕರ್ ಕಡ್ಡಾಯ ಮಾಡಬಾರದು. ರಾಜ್ಯದಲ್ಲಿ ಎಲ್ಲಾ ಅಂಗನವಾಡಿ ಕೇಂದ್ರಗಳಲ್ಲಿ ಎಲ್ಕೆಜಿ, ಯುಕೆಜಿ ಪ್ರಾರಂಭ ಮಾಡಬೇಕು. ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರ ಹುದ್ದೆಗಳನ್ನು ಕೂಡಲೇ ಭರ್ತಿ ಮಾಡಬೇಕು. ಅಂಗನವಾಡಿ ಕೇಂದ್ರಗಳಿಗೆ ಮೂಲಭೂತ ಸೌಕರ್ಯಗಳನ್ನು ನೀಡಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಜುಲೈ ಒಂಬತ್ತರಂದು ಅಂಗನವಾಡಿ ಕೇಂದ್ರಗಳನ್ನು ಬಂದ್ ಮಾಡಿ ಸಾರ್ವತ್ರಿಕವಾಗಿ ಕಲಬುರಗಿಯಲ್ಲಿ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಒಂದು ಸಾಮೂಹಿಕ ಬಂಧನಕ್ಕೆ ಒಳಗಾಗುವಂಥ ಒಂದು ಮುಷ್ಕರವನ್ನು ನಾವು ನಡೆಸ್ತಾ ಇದ್ದೇವೆ. ಈ ಮುಷ್ಕರಕ್ಕೆ ನಮ್ಮ ಭಾರತದ ಕೇಂದ್ರ ಕಾರ್ಮಿಕ ಸಂಘಟನೆಗಳು ಕರೆ ಕೊಟ್ಟಿದ್ದಾವೆ. ಪ್ರಮುಖವಾಗಿ ಸಿ I T U ಕೂಡ ಅದರ ಮುಖ್ಯ ಪಾತ್ರಧಾರಿಯಾಗಿ ಇವತ್ತು ಕೆಲಸ ಮಾಡ್ತಾ ಇದೆ. ನಾವು ಸಿ I T U ಸಂಯೋಜನೆಯ ಒಂದು ಸಂಘವಾಗಿ ನಾವು ಕೂಡ ಈ ಮುಷ್ಕರದಲ್ಲಿ ಭಾಗಿದಾರರಾಗ್ತಾ ಇದ್ದೇವೆ. ಒಂದು, ಈ ಮುಷ್ಕರದಲ್ಲಿ ನಾವು ಅಂಗನವಾಡಿ ಯೂನಿಯನ್ನಿಂದ ಎತ್ತುತ್ತಾ ಇರ್ತಕ್ಕಂಥ ಪ್ರಶ್ನೆಗಳೇನಂತ ಹೇಳಿದ್ರೆ, I C D S ಬಜೆಟ್ಟಿಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಸಿಕ್ಸ್ಟಿ ಫಾರ್ಟಿ ಶೇರಿಂಗಲ್ಲಿ ಇವತ್ತು ನಡೀತಾ ಇರೋದು. ಆ ಫಾರ್ಟಿ ಪರ್ಸೆಂಟ್ ಶೇರಿಂಗನ್ನು ಕೊಡೋದ್ರಲ್ಲೂ ಕೂಡ ಇತ್ತೀಚೆಗೆ ಕೇಂದ್ರ ಸರ್ಕಾರ ಹಲವಾರು ನಿರ್ಬಂಧನೆಗಳನ್ನು ಹಾಕ್ತಾ ಇದ್ದಾವೆ. ಅದರಲ್ಲಿ ಭಾಳ ಪ್ರಮುಖವಾದ ನಿರ್ಬಂಧ ಯಾವುದು ಅಂತ ಹೇಳಿದ್ರೆ ಎಫ್ ಆರ್ ಎಸ್ ಅಂತ ಹೇಳಿ. ಆದರೆ ಅವರು ಈ ಪೋಷನ್ ಟ್ರ್ಯಾಕರ್ ಅಂತಕ್ಕಂಥ ಒಂದು ಆ್ಯಪನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಬಿಫೋರ್ ಕರೋನಾ ಆದ ನಂತರ. ಆಮೇಲೆ ಈಗ ಅದರಲ್ಲಿ ಈ ಒಂದು ಫೇಸ್ ವ್ಯಾಲ್ಯೂ ಅಂತ ನಾವು ಹೇಳ್ತೀವಿ, ಅಂದರೆ ಫಲಾನುಭವಿಗಳ ಮುಖವನ್ನು ಸೆರೆ ಹಿಡಿದು ನಾವು ಹಾಕಬೇಕು. ಸೊ ಈಗ ಅದಕ್ಕೆ ನಮ್ಮ ದೇಶದ ಪ್ರಧಾನಿಗಳನ್ನೇ ಭಾಳ ಹೆಚ್ಚಿನ ಆಸಕ್ತಿಯನ್ನು ನೋಡಿಸಿದ್ದಾರೆ ಅಂತಕ್ಕಂಥ ಮಾಹಿತಿ ಈ ಮೂರು ನಾಲ್ಕು ದಿನಗಳಲ್ಲಿ ನಮಗೆ ಬಂದಿದೆ. ಯಾಕಂದರೆ ನಮ್ಮ ರಾಜ್ಯದ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರು ಮತ್ತು ನಮ್ಮ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಇವರೆಲ್ಲರೂ ಒಂದು ನಿಯೋಗ ಹೋಗಿತ್ತು. ಆ ನಿಯೋಗದಲ್ಲಿ ಆ ಚರ್ಚೆಗಳಲ್ಲಿ ಅದು ಕಂಡು ಬಂದಿದೆ. ಸೊ ಈಗ ನಾವು ಯಾಕೆ ಇದನ್ನು ಅಬ್ಜೆಕ್ಷನ್ ಮಾಡ್ತಾ ಇದ್ದೀವಿ ಅಂದರೆ, ನಾವು ಕೆಲಸ ಮಾಡೋಕ್ಕಾಗಲ್ಲ ಅನ್ನುವ ಕಾರಣಕ್ಕೆ ನಾವು ಅಬ್ಜೆಕ್ಷನ್ ಮಾಡ್ತಾ ಇಲ್ಲ.
ಇದು ಈಗ ಒಬ್ಬ ಗರ್ಭಿಣಿ ಸ್ತ್ರೀ ಇರ್ತಾಳೆ, ಅವಳಿಗೆ ನಾವು ಫುಡ್ ಕೊಡಬೇಕು. ಫುಡ್ ಕೊಡಬೇಕು ಅಂತ ಹೇಳಿದ್ರೆ ಅವರ ಆಧಾರ್ ಕಾರ್ಡನ್ನು ನಾವು ನಂಬರನ್ನು ಎನ್ರೋಲ್ ಮಾಡಬೇಕು ನಮ್ಮ ಮೊಬೈಲಲ್ಲಿ. ಆಧಾರ್ ಕಾರ್ಡ್ ಎನ್ರೋಲ್ ಮಾಡಿದ ಮೇಲೆ ಮೂರು type of O T Ps ಬರುತ್ತೆ. ಆ ಒ ಟಿ ಪಿಗಳನ್ನು ಅವರು ಎಲ್ಲಿ ವಾಸ ಮಾಡ್ತಾರೋ, ಆ ಗರ್ಭಿಣಿ ಇರ್ಬೋದು ಅಥವಾ ಮಗುವಿನ ತಾಯಿ ತಂದೆ ಇರ್ಬೋದು ಅಥವಾ ಆ ಥರದಲ್ಲಿ ಎಲ್ಲಿ ವಾಸ ಮಾಡ್ತಾರೋ ಅವರು ನಮ್ಮ ವರ್ಕರಿಗೆ ಆ ಒ ಟಿ ಪಿಗಳನ್ನು ಹೇಳ್ಬೇಕು. ಹೇಳಿದ ಮೇಲೆ ಅವ್ರ ಮುಖವನ್ನು ನಾವು ಏನು ಇದು ಮಾಡುವ ಮೊಬೈಲಲ್ಲಿ ತೊಗೊಂಡು ನಾವು ಅದನ್ನು ಎನ್ರೋಲ್ ಮಾಡಬೇಕು. ಸೊ ಆ ರೀತಿಯಲ್ಲಿ ಮಾಡಲಿಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ಒಂದು ಮಗುದು ತಪ್ಪೋಯ್ತು ಅಂದರೆ, ಒಂದು ಬಾಣಂತಿದು ತಪ್ಪಿತು ಅಂದರೆ, ಒಂದು ಗರ್ಭಿಣಿದು ತಪ್ಪಿತು ಅಂದರೆ ನೆಕ್ಸ್ಟ್ ಅವರಿಗೆ ಫುಡ್ ಬರಲ್ಲ, ಅಂದರೆ ಸೆಂಟ್ರಲ್ ಗೌರ್ಮೆಂಟಿಂದನೇ ಸ್ಯಾಂಕ್ಷನ್ ಆಗಲ್ಲ. ಈ ಥರದ ಒಂದು ಲಿಂಕನ್ನು ಇದು ಈ ಎಫ್ ಆರ್ ಎಸ್ ಅಲ್ಲಿ ಇಟ್ಟಿದ್ದಾರೆ. ಆಮೇಲೆ ಎರಡನೇದು, ಈ ಥರ ಅವರು ಮಾಡುವಾಗ ನಾವೇನು ಕೇಳ್ತಾ ಇದ್ದೀವಿ, ಒಂದು ಅಂಗನವಾಡಿ ವರ್ಕರ್ಸ್ಗೆ ಟ್ರೈನಿಂಗ್ ಕೊಡಿ. ಎರಡನೇದು, ಈಗ ನೆಟ್ವರ್ಕು ದಾರಿ ತುಂಬ ದೊಡ್ಡ ಸಮಸ್ಯೆ ಇದೆ, ಅಂಗನವಾಡಿಗಳಿಗೆ ವೈಫೈ ಹಾಕ್ಸಿ. ಮತ್ತು ನೀವು ಕೊಡ್ತಾ ಇರುವಂಥ ಮೊಬೈಲ್ ಏನಿದೆ ಅದರ ಕೆಪಾಸಿಟಿ ತುಂಬ ಕಡಿಮೆ ಇರೋದ್ರಿಂದ four G five G connections ಆ ಥರದಲ್ಲಿ ಕೊಡಿ. ಆಮೇಲೆ ಮತ್ತೆ ಈ ಬೆನಿಫಿಷಿಯರ್ಸು ಕೆಲವೊಮ್ಮೆ ಅವರು ಸಿಗದೇ ಇದ್ದಾಗ ಅವರು ಖಾತ್ರಿಪಡಿಸಿದಂಥ ವ್ಯಕ್ತಿಗಳಿಗೆ ಕೊಡಲಿಕ್ಕೆ ಅವಕಾಶ ಮಾಡಿಕೊಡಿ, ಅಥವಾ ತ್ರೀ ಮಂತ್ ಒನ್ಸ್ ಇದನ್ನು ಏನು ಈ ಫೋಟೋ ಕ್ಯಾಪ್ಚರ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂದರೆ ಇದು ಯಾವುದೂ ಕೂಡ ಇನ್ನೂ ಕೂಡ ಸರ್ಕಾರಗಳು ಒಪ್ಪಿಲ್ಲ. ಸೊ ಈ ಒಪ್ಪದೇ ಇರೋದ್ರಿಂದ ನಮ್ಮ ದೇಶದ ಎರಡು ಸಾವಿರ ಹದಿಮೂರರ ಆಹಾರ ಭದ್ರತಾ ಕಾಯ್ದೆ ಇದೆ, ಫುಡ್ ಸೆಕ್ಯೂರಿಟಿ ಆ್ಯಕ್ಟ್. ಈ ಫುಡ್ ಸೆಕ್ಯೂರಿಟಿ ಆ್ಯಕ್ಟಿನ ಆಶಯ ಏನು? ನಮ್ಮ ದೇಶದ ಮಕ್ಕಳ ಮಹಿಳೆಯರ ಅಪೌಷ್ಟಿಕತೆಯನ್ನು ತಡಿಲಿಕ್ಕಾಗಿ ಅವರಿಗೆ ಸಿಗಬೇಕಾದಂಥ ಸವಲತ್ತುಗಳನ್ನು ಅವರಿಗೆ ಮುಟ್ಟಿಸಬೇಕು ಅನ್ನುವಂಥ ಒಂದು ಆಶಯ ಇದೆ. ಈಗ ಈ ಆ್ಯಪಿಂದ ಈ ಆಶಯಕ್ಕೆ ಒಂದು ಧಕ್ಕೆ ಬರುತ್ತೆ.
ಸುಬೇದಾರ್ ಕೇರ್ ಆಸ್ಪತ್ರೆ, Kalaburagi. Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.